ಆಚಾರ್ಯ ಕಳ್ಳಾಚಾರ್ಯನ ನಿಮ್ಮ ಮನೆ ಬಂದು ಕಳ್ಳತನ ಮಾಡಿದಾರೆ ಯಾರು? ಯಾವುದೋ ಒಂದು ಧಾರಾವಾಹಿಗಳಲ್ಲಿ ಕಳ್ಳ ಆಚಾರ್ಯ ಅಂತ ಕರಿತೀರಲ್ಲ, ನಿಮ್ಗೆ ಏನ್ರಿ ಇದೆ ಹಕ್ಕು? ಇದು ಯಾವ್ದು ಅಂತ್ಯ ಇಲ್ವಾ? ನಿಮ್ ಮನೆಗೆ ಮಂಚ ಮಾಡಕ್ ನಾವ್ ಬೇಕು. ವಿಶ್ವಕರ್ಮ ಅಂತ ಅಂದ್ರೆ ಸೃಷ್ಟಿ. ನಿಮ್ ಹೆಂಡತಿಗೆ ತಾಳಿ ಮಾಡಕ್ ನಾವ್ ಬೇಕು. ಚಿತ್ರನಟ ವಿನೋದ್ ಅವ್ರು ಮಾತಾಡಿದ್ರು, ಕ್ಷಮೆ ಕೇಳಿದ್ರು. ನಿಮ್ ಮನೆ ದೇವ್ರ ಪೂಜೆ ಮಾಡಕ್ಕೆ ಮೂರ್ತಿ ಮಾಡಕ್ ನಾವ್ ಬೇಕು. ಮುಂದಕ್ಕೆ ಮಾತಾಡ್ತಾನೆ ಇರ್ತಾರೆ, ಕ್ಷಮೆ ಕೇಳ್ತಾನೆ ಇರ್ತಾರೆ.
ಖಾಸಗಿ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ವಿಶ್ವಕರ್ಮ ಸಮುದಾಯಕ್ಕೆ ಅಪಮಾನ ಮಾಡಲಾಗಿದೆ ಎಂದು ಆರೋಪಿಸಿ ಜಿಲ್ಲಾ ವಿಶ್ವಕರ್ಮ ಚಿನ್ನ ಬೆಳ್ಳಿ ಕೆಲಸಗಾರರ ಸಂಘದ ವತಿಯಿಂದ ಡಿಸಿ ಕಚೇರಿ ಎದುರು ಪ್ರತಿಭಟನೆಯನ್ನ ನಡೆಸಿದರು. ಈ ವೇಳೆ ಸಂಘದ ಅಧ್ಯಕ್ಷ ನಾಗೇಶ್ ಮಾತನಾಡಿ, ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ವಿಶ್ವಕರ್ಮ ಸಮುದಾಯಕ್ಕೆ ಅಪಮಾನ ಮಾಡಲಾಗಿದೆ. ಗೌರವಯುತವಾಗಿ ಬದುಕುತ್ತಿರುವ ವಿಶ್ವಕರ್ಮರನ್ನ ಕಳ್ಳ ಎಂದು ಬಿಂಬಿಸಲಾಗಿದೆ. ಇದರಿಂದ ಸಮುದಾಯಕ್ಕೆ ಅಪಮಾನ ಮಾಡಲಾಗಿದೆ ಎಂದರು. ಸಮಾಜದಲ್ಲಿ ಎಲ್ಲ ಸಮುದಾಯಕ್ಕೂ ಬೇಕಾಗುವ ವೃತ್ತಿ ಮಾಡಿಕೊಂಡು ಬದುಕುತ್ತಿರುವ ವಿಶ್ವಕರ್ಮ ಸಮುದಾಯವು ಆಚಾರಿ ಕೆಲಸ ಮಾಡಿಕೊಂಡು ಬದುಕುತ್ತಿದ್ದು, ಚಿನ್ನ ಬೆಳ್ಳಿ ತಯಾರಿಕೆಯಲ್ಲಿ ಕೂಡ ಪ್ರಮುಖ ಪಾತ್ರ ವಹಿಸಿದೆ. ಆದರೆ ಅವರನ್ನ ಧಾರಾವಾಹಿಯಲ್ಲಿ ಕಳ್ಳ ಆಚಾರಿ ಎಂದು ಕರೆಯಲಾಗಿದೆ ಎಂದರು. ವಿಶ್ವದ ಸೃಷ್ಟಿಕರ್ತ ವಿಶ್ವಕರ್ಮರನ್ನ ಅಪಮಾನಿಸಿರುವುದು ನಿಜಕ್ಕೂ ಖಂಡನೀಯ. ಇದನ್ನ ನಾವೀಗಲೇ ಪ್ರಶ್ನಿಸದಿದ್ದರೆ ನಮ್ಮ ಎಲ್ಲ ವಿಶ್ವದ ಸೃಷ್ಟಿಕರ್ತರನ್ನ ಅವಮಾನಿಸಿದಂತಾಗ್ತದೆ. ಇಂತಹವರನ್ನ ಘೇರಾವ್ ಹಾಕಿ ಮುತ್ತಿಗೆ ಹಾಕಬೇಕು. ಸರ್ಕಾರದ ಗಮನಕ್ಕೆ ತಂದು ಅಪಪ್ರಚಾರ ಮಾಡುವ ಧಾರಾವಾಹಿಗಳನ್ನ ಬಹಿಷ್ಕಾರ ಹಾಕಬೇಕು ಎಂದು ಕರೆ ನೀಡಿದರು. ಕೂಡಲೇ ಸರ್ಕಾರ ನಿರ್ದೇಶಕನ ವಿರುದ್ಧ ಜಾತಿ ನಿಂದನೆ ಪ್ರಕರಣ ದಾಖಲಿಸಿ ಕಾನೂನು ಕ್ರಮ ಜರುಗಿಸಬೇಕು. ಇನ್ನು ಮುಂದೆ ಯಾವುದೇ ಸಂದರ್ಭದಲ್ಲಿಯಾದರೂ ಈ ರೀತಿಯ ಅಪಪ್ರಚಾರಗಳು ಉಂಟಾದಲ್ಲಿ ಸರ್ಕಾರವೇ ಅವರುಗಳ ಮೇಲೆ ಯಾವುದೇ ದೂರು ಸ್ವೀಕರಿಸದೆ ಸ್ವಇಚ್ಛೆಯಿಂದ ಶೀಘ್ರ ಕ್ರಮ ಕೈಗೊಳ್ಳಬೇಕೆಂದು ಮನವಿ ಮಾಡಿದರು.
ಬೇಕೇ ಬೇಕು, ಬೇಕೇ ಬೇಕು. ಲಕ್ಷ್ಮೀ ನಿವಾಸ ನಿರ್ದೇಶಕರಿಗೆ, ಲಕ್ಷ್ಮೀ ನಿವಾಸ ನಿರ್ದೇಶಕರಿಗೆ ಬೇಕೇ ಬೇಕು, ಬೇಕೇ ಬೇಕು. ಲಕ್ಷ್ಮೀ ನಿವಾಸ ಧಾರಾವಾಹಿಯನ್ನು ಲಕ್ಷ್ಮೀ ನಿವಾಸ ಧಾರಾವಾಹಿಯನ್ನು ರದ್ದುಪಡಿಸಿ. ಬೇಕೇ ಬೇಕು, ಬೇಕು. ಅಂದ್ರೆ ಇಡೀ ನಮ್ಮ ವಿಶ್ವಕರ್ಮ ಜನಾಂಗಕ್ಕೆ ಭಾರತಾದ್ಯಂತ ಅವಮಾನ ಮಾಡಿ ನಮ್ಮನ್ನ ಕಡೆಗಣಿಸಿರ್ತಕ್ಕಂಥ ಲಕ್ಷ್ಮೀ ನಿವಾಸ ಧಾರಾವಾಹಿಯ ನಿರ್ದೇಶಕರಿಗೆ ನಾವು ತೀವ್ರವಾದಂಥ ಹೋರಾಟವನ್ನು ಮಾಡಿ ನಿಮ್ಮ ಬಗ್ಗೆ ಪ್ರತಿಭಟನೆ ಹಮ್ಮಿಕೊಂಡು ನಿಮ್ಮ ಬಗ್ಗೆ ಎಫ್ ಐ ಆರ್ ಮಾಡಿ ಕಾನೂನು ಪ್ರಕಾರವಾಗಿ ನಮ್ಮ ಜಾತಿ ನಿಂದನೆ ಅಡಿಯಲ್ಲಿ ನಿಮ್ಗೆ ಏನು ಶಿಕ್ಷೆ ಆಗಬೇಕು ಅದಕ್ಕೆ ನಾವು ಕೊಡಿಸ್ಬೇಕು ಅಂತ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಕಾರಣ, ವಿಶ್ವಕರ್ಮ ಅಂತ ಅಂದ್ರೆ ಸೃಷ್ಟಿ, ಪ್ರಪಂಚದ ಸೃಷ್ಟಿಕರ್ತ ವಿಶ್ವಕರ್ಮ. ಆ ವಿಶ್ವಕರ್ಮರನ್ನ ನೀವು ಯಾವುದೋ ಒಂದು ಧಾರಾವಾಹಿಗಳಲ್ಲಿ ಕಳ್ಳ ಆಚಾರ್ಯ ಅಂತ ಕರಿತೀರಲ್ಲ, ನಿಮ್ಗೆ ಏನ್ರಿ ಇದೆ ಹಕ್ಕು? ಎಷ್ಟು ಧೈರ್ಯ ನಿಮಗೆ? ಮಾನ ಮರ್ಯಾದೆ ನಿಮಗೆ? ಜಾತಿ ನಿಂದನೆ ಮಾಡ್ತಾ ಇದ್ದೀರ ನೀವು. ನಿಮ್ಮ ಮನೆಗೆ ಮಂಚ ಮಾಡಕ್ ನಾವು ಬೇಕು, ಕಿಟಕಿ ಮಾಡಕ್ ನಾವು ಬೇಕು, ನಿಮ್ಮ ಹೆಂಡತಿಗೆ ತಾಳಿ ಮಾಡಕ್ ನಾವು ಬೇಕು, ನಿಮ್ಮ ಮನೆ ದೇವ್ರ ಪೂಜೆ ಮಾಡಕ್ಕೆ ಮೂರ್ತಿ ಮಾಡಕ್ ನಾವು ಬೇಕು. ಆಚಾರ್ಯ ಕಳ್ಳಾಚಾರ್ಯನ ನಿಮ್ಮ ಮನೆ ಬಂದು ಕಳ್ತನ ಮಾಡಿದಾರೆ ಯಾರು? ಕರೆಕ್ಟಾಗಿ ಮಾತಾಡಬೇಕು ಯಾವತ್ತೂ. ಒಬ್ಬ ನಿರ್ದೇಶಕ ಆದವನು ಲಕ್ಷಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಲಕ್ಷ ಜನಗಳು ಮನೆ ಕಟ್ಕೊಂಡು ಉದ್ಧಾರ ಮಾಡ್ತಾರೆ. ಯಾರೋ ಕಾರಣ? ನಾವು ಮರ ಕೆಲಸ ಮಾಡ್ಕೊಂಡ್ ಕಾರಣ, ಚಿನ್ನ ಬೆಳ್ಳಿ ಕೆಲಸ ಮಾಡೋರ ಕಾರಣ. ವಿಶ್ವಕರ್ಮರು ಇಲ್ದಲೆ ಯಾವ ಕೆಲಸವೂ ಆಗಲ್ಲ ಸ್ವಾಮಿ. ನೀವು ಕಳ್ಳರು ಅಂತ ಹೇಳೋದಕ್ಕೆ ಕಾರಣಭೂತವಾಗಿ ಸುಮ್ ಸುಮ್ಮನೆ ಹೇಳೋದಲ್ಲ, ತಪ್ಪು. ನಿಮ್ಮ ಬಗ್ಗೆ ಮಾನಷ್ಟವಾಗಿ ಮಾನಷ್ಟ ಮೊಕದ್ದಮೆ ಹೂಡ್ತಾ ಇದೀವಿ, ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾ ಇದೀವಿ. ಇದ್ರ ಬಗ್ಗೆ ನಾವು ಸರ್ಕಾರಕ್ಕೂ ಮನವಿ ಮಾಡ್ತಾ ಇದೀವಿ. ಇಡೀ ಸಮಾಜ ಯಾವತ್ತು ನಾವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ ಹೊರತು ಯಾರ ಪರವಾಗೂ ನಾವು ಎಲ್ಲೂ ಯಾವ ಕೆಲಸನೂ ಮಾಡಿಲ್ಲ. ದಯಮಾಡಿ ಅರ್ಥ ಮಾಡ್ಕೋಬೇಕು. ಇದಕ್ಕೆ ಮಾನ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೊತಾ ಇದೀವಿ. ಸರ್ಕಾರದವ್ರು ದಯಮಾಡಿ ಎಲ್ಲ ಏನು ಚಲನಚಿತ್ರ ಮಂಡಳಿ ಇದೆ ಅವ್ರಿಗೊಂದು ಕಾಪಿ ಲೆಟರ್ ಹಾಕಿ ನಮ್ಮ ವಿಶ್ವಕರ್ಮ ಜನಾಂಗದ ಬಗ್ಗೆ ಯಾರೂ ಮಾತಾಡಬಾರ್ದು, ಎಲ್ಲೂ ಮಾತಾಡಬಾರ್ದು ಅಂತ ಒಂದು ಕಾಪಿ ಕೊಡಬೇಕು ಅಂತ ಹೇಳಿ. ಇನ್ನು ಮುಂದಾದರೂ ಅಷ್ಟೇ ಚಿತ್ರನಟ ವಿನೋದ್ ರಾಜ್ ಅವ್ರು ಮಾತಾಡಿದ್ರು, ಕ್ಷಮೆ ಕೇಳಿದ್ರು. ಆರ್ ಆರ್ ಪ್ಯಾಲೇಸ್ ಅವ್ರು ಮಾತಾಡಿದ್ರು, ಕ್ಷಮೆ ಕೇಳಿದ್ರು. ಇವ್ರು ನಿರ್ದೇಶಕರು ಮಾತಾಡಿದ್ರು, ಕ್ಷಮೆ ಕೇಳ್ತೀನಿ ಅಂತಾರೆ. ಮುಂದಕ್ಕೆ ಮಾತಾಡ್ತಾನೆ ಇರ್ತಾರೆ, ಕ್ಷಮೆ ಕೇಳ್ತಾನೆ ಇರ್ತಾರೆ. ಇದು ಯಾವ್ದಕ್ಕೂ ಅಂತ್ಯ ಇಲ್ವಾ? ಹಾಗಾಗಿ ದಯಮಾಡಿ ಸರ್ಕಾರಕ್ಕೆ ನಮ್ಮ ಮನವಿ ಇಷ್ಟೇ. ವಿಶ್ವಕರ್ಮ ನಿಗಮ ಮಂಡಳಿ ಇದೆ, ವಿಶ್ವಕರ್ಮ ಜಾತಿ ಇದೆ, ಸುಸ ಸುಸಜ್ಜಿತವಾಗಿದೆ, ಸಮೃದ್ಧಿಯಾಗಿದೆ. ಆ ಜನಾಂಗದ ಬಗ್ಗೆ ದಯಮಾಡಿ ಏನು ಮಾತಾಡದಲ್ಲೇ ಇರ್ತಕ್ಕಂಥದ್ದು ಒಂದು ಕಾನೂನು ರೂಪಿಸಬೇಕು ಅಂತೇಳಿ ನಮ್ಮೆಲ್ಲರ ಬಂಧುಗಳ ಪರವಾಗಿ ಇವತ್ತು ಮನವಿ ಮಾಡ್ಕೊತೀವಿ.